ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ನ್ಯೂಸ್ ಅಂತ ಹೇಳ್ಬೋದು ಇದನ್ನ. ಯಾಕೆ ಅನ್ನೋದನ್ನ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಅರ್ಥ ಮಾಡ್ಕೊಳ್ಬೋದು. ಕೊನೆವರೆಗೂ ನೋಡ್ತೀರಿ ಅಂದ್ಕೊಳ್ತೀನಿ. ಗೆಳೆಯರೆ, ರಿಟೇಲ್ ಇನ್ವೆಸ್ಟರ್ಗಳು ಟೈಮ್ ಬಾಂಬ್ ಜೊತೆ ಆಟ ಆಡ್ತಿದ್ದಾರೆ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಏನಪ್ಪಾ ಇದು, ನಮಗೂ ಟೈಮ್ ಬಾಂಬ್ಗೂ ಯಾವ ಸಂಬಂಧ ಅಂತ ನೀವು ಅಂದ್ಕೊಳ್ತಿದ್ದೀರಿ. ಖಂಡಿತ ಸಂಬಂಧ ಇದೆ. ಆ ಟೈಮ್ ಬಾಂಬ್ ಯಾವುದು ಅಂತಂದ್ರೆ ಆಪ್ಷನ್ಸ್ ಟ್ರೇಡಿಂಗ್. ಅಂದ್ರೆ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಥವಾ F&O ಅಥವಾ ಆಪ್ಷನ್ಸ್ ಟ್ರೇಡಿಂಗ್, ಹೀಗೆ ವೇರಿಯಸ್ ನೇಮ್ ಗಳಿಂದ ಕರಿತೀವಿ. ತುಂಬಾ ರಿಕ್ವೆಸ್ಟ್ ಗಳು ನನಗೂ ಕೂಡ ಬರ್ತಾ ಇರುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ, F&O ಬಗ್ಗೆ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಡಿ ಅಂತ. ಸೊ ನಾನಂತೂ ಇಲ್ಲಿವರೆಗೂ ಅದನ್ನ ಅವಾಯ್ಡ್ ಮಾಡ್ಕೊಂಡೇ ಬಂದಿದ್ದೀನಿ. ನಾನು ಕವರ್ ಮಾಡೋದು ಇಲ್ಲ ಕೂಡ. ಯಾಕೆಂತಂದ್ರೆ ನಾನು ಒಬ್ಬ ಲಾಂಗ್ ಟರ್ಮ್ ಇನ್ವೆಸ್ಟರ್, ಜೊತೆಗೆ ಮಾರ್ಕೆಟ್ ಅಲ್ಲಿ ಲಾಭ ಇರೋದು ಕೂಡ ಲಾಂಗ್ ಟರ್ಮ್ ಅಲ್ಲಿ. ಆಪ್ಷನ್ ಟ್ರೇಡಿಂಗ್ ಅಲ್ಲಿ ಲಾಭ ಇಲ್ಲ ಅಂತಲ್ಲ, ಆದ್ರೆ ಅಲ್ಲಿ ಸಕ್ಸಸ್ ರೇಟ್ ತುಂಬಾನೇ ಕಡಿಮೆ. ನಾವು ಹಿಂದೆ ಸೆಬಿ ಡೇಟಾನೇ ನೋಡಿದೀವಿ, 98% of the people loss ಮಾಡ್ಕೊಳ್ತಿದ್ದಾರೆ ಆಪ್ಷನ್ ಟ್ರೇಡಿಂಗ್ ಅಲ್ಲಿ, ಜಸ್ಟ್ 2% ಲಾಭ ಮಾಡ್ಕೊಳ್ತಿದ್ದಾರೆ ಅಂತ. ಇಲ್ಲಿ ಲಾಭ ಮಾಡುವಂತ ಚಾನ್ಸಸ್ ಜಸ್ಟ್ 2%, 98% ಲಾಭ ಆಗೋದೇ ಇಲ್ಲ, ಲಾಸ್. ಸೊ ಅಂತ ಕಡೆ ಹೋಗಿ ನಾವು ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಮ್ಮ ವಿಷನ್ ಏನಿದು 90% ಲಾಭ ಮಾಡೋ ಅಂತ ಕಡೆ, ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಇನ್ನು 10% ಲಾಸ್ ಯಾಕೆ ಮಾಡ್ಕೊಳ್ತಾರೆ ಅಂತಂದ್ರೆ, ಒಂದು ರ್ಯಾಂಡಮ್ ಆಗಿ ಸ್ಟಾಕ್ ಗಳನ್ನ ಬೈ ಮಾಡೋದ್ರಿಂದ ಅಥವಾ ಪೆನ್ನಿ ಸ್ಟಾಕ್ ಗಳನ್ನ ಬೈ ಮಾಡೋದ್ರಿಂದ, ಕಂಪನಿ ಬಗ್ಗೆ ಹಿಂದೆ ಮುಂದೆ ನೋಡದೆ ಸ್ಟಾಕ್ ಗಳನ್ನ ಬೈ ಮಾಡೋದ್ರಿಂದ, ಜೊತೆಗೆ ಒಳ್ಳೆ ಕಂಪನಿಗಳು ಬಿದ್ದಾಗ ಭಯಪಟ್ಟು ಎಕ್ಸಿಟ್ ಆಗೋದ್ರಿಂದ. ಸೊ ಇದರಿಂದ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದವರು ಕೂಡ 10% ಲಾಸ್ ಮಾಡ್ಕೊಳ್ತಾರೆ. ಅವರು ಕೂಡ ತಾಳ್ಮೆಯಿಂದ ಇದ್ರೆ ಇಲ್ಲಿ ಸಕ್ಸಸ್ ರೇಟ್ ಖಂಡಿತ 100% ವರೆಗೂ ಮೇಂಟೈನ್ ಮಾಡಬಹುದು. ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ, ಅಥವಾ ಆಪ್ಷನ್ ಟ್ರೇಡಿಂಗ್ ಅಲ್ಲಿ ಅಲ್ಲ. ಆಪ್ಷನ್ ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ರೇಟ್ ಜಸ್ಟ್ 2% ಅಷ್ಟೇ. ಅಂದ್ರೆ 100ಕ್ಕೆ 98 ಜನ ಲಾಸ್ ಮಾಡ್ಕೊಳ್ತಿದ್ದಾರೆ, ಇಬ್ರು ಮಾತ್ರ ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ ಅಂತ ಅರ್ಥ ಇದ್ರ ಅಲ್ಲಿ. ಸೊ ಏನಪ್ಪಾ ಈ ಅಪ್ಡೇಟ್ ಅಂತ ನಾವು ನೋಡೋಣ. ಈಗಲೇ ನೋಡಬಹುದು, retail investors play with a time bomb but RBI and SEBI are watching. So ಯಾಕೆ ಈ ಟೈಮ್ ಬಾಂಬ್ ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, ಲೆಜೆಂಡರಿ ಇನ್ವೆಸ್ಟರ್ ವಾರೆನ್ ಬಫೆಟ್ ಅವರು ಹೇಳಿರುವಂತ ಮಾತಿದು ಈ ಹಿಂದೆ. ನೋಡಬಹುದು, called Oracle of Omaha for his instinct to predict market trends had issued a warning about derivatives more than 2 decades ago in one of his popular annual letters to the shareholders of his company Berkshire Hathaway. ಅವರು ಪ್ರತಿ ವರ್ಷ ಕೂಡ ಇನ್ವೆಸ್ಟರ್ಸ್ಗೆ ಅಥವಾ ಶೇರ್ ಹೋಲ್ಡರ್ಸ್ಗೆ ಆನ್ಯುವಲ್ ಲೆಟರ್ಸ್ ಅನ್ನ ಬರೀತಾ ಇರ್ತಾರೆ. ಆ ಲೆಟರ್ಸ್ ಮೆನ್ಷನ್ ಮಾಡಿರುವಂತದ್ದು ಅದು 2 ಡಿಕೇಡ್ಸ್ ಎಗೋ, ಅಂದ್ರೆ 20 ವರ್ಷಕ್ಕಿಂತ ಮುಂಚೆ ಹೇಳಿರುವಂತ ಮಾತಿದು. ಸೊ ನೋಡಬಹುದು, we view them as time bombs both for the parties that deal in them and the economic system. ಯಾರು ಡಿರೈವೇಟಿವ್ ಸೆಗ್ಮೆಂಟ್ ಅಲ್ಲಿ ಟ್ರೇಡಿಂಗ್ ಮಾಡ್ತಾರೆ ಅವರು ಕೂಡ ಟೈಮ್ ಬಾಂಬ್, ಹಾಗೆ ಎಕನಾಮಿಕ್ ಸಿಸ್ಟಮ್ ಕೂಡ ಅದು ಟೈಮ್ ಬಾಂಬ್ ಇದ್ದಾಗೆ ಅಂತ ಹೇಳಿದರೆ.
ನೋಡ್ಬೋದು, ಈ called derivatives financial weapons of mass destruction carrying dangers that while now latent are potentially lethal. Mass ಡಿಸ್ಟ್ರಕ್ಷನ್ಗೆ ಕಾರಣವಾಗುವಂತ ಆಯುಧಗಳಿವು ಅಂತ ಹೇಳಿದ್ದಾರೆ. ಅದು 20 ವರ್ಷದ ಹಿಂದೆ ಹೇಳಿರುವಂತ ಮಾತು. ಅಂದ್ರೆ ಅಷ್ಟು ದೊಡ್ಡ ಇನ್ವೆಸ್ಟರ್ ಈ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಬಗ್ಗೆ ಈ ರೀತಿಯ ಮಾತುಗಳನ್ನ ಹೇಳ್ತಾರೆ ಅಂತಂದ್ರೆ ಎಷ್ಟು ಡೇಂಜರ್ ಅದು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ತುಂಬಾ ಜನ ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅಂತ F&O segment ಇಳಿತಾರೆ. ಖಂಡಿತ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ, ಯಾರಿಗ ಆಸೆ ಇಲ್ಲ? ಯಾರಾದ್ರೂ ಈಸಿಯಾಗಿ ಸಂಪಾದನೆ ಮಾಡುವಂತ ಅವಕಾಶ ಇದೆ ಅಂತಂದ್ರೆ ಎಲ್ಲರೂ ಕೂಡ ಅಟ್ರಾಕ್ಟ್ ಆದೇ ಆಗ್ತಾರೆ. ಅದು ಮನುಷ್ಯ ಸಹಜ ಗುಣ, ಅದರಲ್ಲೇನು ವಿಶೇಷತೆ ಇಲ್ಲ. ಆದ್ರೆ ನಾವಲ್ಲಿರುವಂತ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಬಟ್ ತುಂಬಾ ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಯೂಟ್ಯೂಬ್ ಅಲ್ಲಿ ನೋಡೋದು, ಹೋಗಿ ಟ್ರೈ ಮಾಡೋದು, ಲಾಸ್ ಮಾಡ್ಕೊಳ್ಳೋದು. ತುಂಬಾ ಜನ ಇದ್ದೀರಿ ನೀವು ಕೂಡ. ಹಿಂದೆ ನಾನು ಈ ರೀತಿಯ ವಿಡಿಯೋಗಳನ್ನ ಮಾಡಿದಾಗ ಹೇಳಿದ್ದೀರಿ ಕೂಡ, ನಾನು ಕೂಡ ಇಷ್ಟು ಕಳ್ಕೊಂಡಿದ್ದೀನಿ ಅಂತ. ಆದ್ರೆ ನೀವು ಅದರಿಂದ ಪಾಠ ಕಲ್ತಿದ್ದೀರಿ, ಅದಕ್ಕಾಗಿ ನಾನು ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತೀನಿ. ಬಟ್ ತುಂಬಾ ಜನ ಪಾಠ ಕಲಿಯೋದೇ ಇಲ್ಲ. ಎಷ್ಟೋ ಜನ ಸಾಲ ತಗೊಂಡ್ ಮಾಡ್ತಾರೆ. ಅದನ್ನೆಲ್ಲ ರಿಕವರ್ ಮಾಡ್ಬಿಡೋಣ, ಅಟ್ಲೀಸ್ಟ್ ನಾನು ಕಳ್ಕೊಂಡಿರೋದ್ರ ರಿಕವರ್ ಮಾಡ್ಕೊಂಡು ಎಕ್ಸಿಟ್ ಆಗ್ಬಿಡೋಣ ಅನ್ನೋ ಅಂತ ಮನಸ್ಥಿತಿಯಲ್ಲಿ ಸಾಲ ತಗೊಂಡು ಮಾಡ್ತಾರೆ, ಮತ್ತೆ ಕಳ್ಕೊಳ್ತಾರೆ. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ನ್ಯೂಸ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೀನಿ ನಮ್ಮದೇ ವಿಡಿಯೋಗಳಲ್ಲಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಏನು ಗೊತ್ತಿಲ್ಲದೆ ಹೋಗೋದು ತುಂಬಾ ರಿಸ್ಕ್ ಅಂತ ಹೇಳ್ಬೋದು. ನೀವು ತಿಳ್ಕೊಂಡು ಹೋದಾಗ್ಲೂ ಅಷ್ಟೇ ಸಕ್ಸಸ್ ಆಗ್ತೀರಿ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಆಗಲ್ಲ. ಒಂದು ಸ್ಟಾಕ್ ಅಲ್ಲಿ ನೀವು ಫೇಲ್ ಆದ್ರೂ ಕೂಡ ಆ ಒಂದು ಪಾಠವನ್ನ ನೀವು ಮುಂದೆ ತಗೊಂಡು ಹೋಗ್ತೀರಿ. ನೆಕ್ಸ್ಟ್ ಆ ತಪ್ಪನ್ನ ಮಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಹಿಂದಿನ ಸ್ಟಾಕ್ ಅಲ್ಲಿ ಒಂದು ಪಾಠ ಕಲ್ತಿರ್ತೀರಿ. ಹಾಗಾಗಿ ಅಲ್ಲಿ ಮಾಸ್ ಡಿಸ್ಟ್ರಕ್ಷನ್ ಆಗೋದಿಲ್ಲ ಅಥವಾ ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿಗೆ ಮಾರಕ ಆಗೋದಿಲ್ಲ ಆ ಡಿಸಿಷನ್ಗಳು ಅಥವಾ ಸಣ್ಣ ತಪ್ಪುಗಳು. ಬಟ್ ಇಲ್ಲಿ ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅನ್ನೋ ಅಂತ ಆಸೆಯಲ್ಲಿ ತುಂಬಾ ಜನ ಹೋಗಿ ಲಕ್ಷಾಂತರ ರೂಪಾಯಿಗಳನ್ನ ಕಳ್ಕೊಳ್ತಿದ್ದಾರೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇದು ತುಂಬಾನೇ ಜಾಸ್ತಿ ಆಗಿದೆ. ಅದನ್ನ ನೀವು ಇಲ್ಲಿ ನೋಡ್ಬೋದು. Class of new investors greedier than wiser began playing with the time bombs Buffett and had warned against. Especially ನೀವು ಇಲ್ಲಿ ನೋಡ್ಬೋದು, young people out to make a quick buck for earning for financial freedom are trading in stock futures and options, the two popular forms of derivatives, like there is no tomorrow. ತುಂಬಾ ಜನ ಯಂಗ್ ಪೀಪಲ್ ಇದನ್ನೇ ಟಾರ್ಗೆಟ್ ಮಾಡ್ಕೊಂಡಿರೋದು. ಬೇಗ ಶ್ರೀಮಂತರಾಗಬೇಕು, ಬೇಗ ಶ್ರೀಮಂತರಾಗಬೇಕು. ಸೊ ಬೇಗ ಶ್ರೀಮಂತರಾಗಬೇಕು ಅನ್ನೋ ಆಸೆಯಲ್ಲಿ ಬೇಗ ಬಾಡೋರಂತೂ ಗ್ಯಾರಂಟಿ ಆಗ್ತಾರೆ, ಅದರಲ್ಲಿ ಡೌಟೇ ಇಲ್ಲ. ಎಷ್ಟೋ ಸಲ ಏನಾಗುತ್ತೆ, ಟ್ರೇಡರ್ಸ್, ನೀವು ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಅನ್ನೇ ಕೇಳಿಬೇಕಾದ್ರೆ ಒಂದ್ಸಲ ಸುಮಾರು ಜನ ಇದ್ದಾರೆ, ಅವರು ಕಳ್ಕೊಂಡಿದ್ದಾರೆ, ಗಳಿಸಿದ್ದಾರೆ. ತುಂಬಾ ಜನ ಬಿಗಿನಿಂಗ್ ಅಲ್ಲಂತೂ most of them 99% loss ಮಾಡ್ಕೊಂಡಿರ್ತಾರೆ. ನಂತರ ಅವರು ರಿಕವರ್ ಆಗಿರ್ತಾರೆ ಮತ್ತೆ ಒಳ್ಳೆ ಲಾಭವನ್ನು ಕೂಡ ಗಳಿಸಿರ್ತಾರೆ. ಜೊತೆಗೆ ಈ F&Oದಲ್ಲಿ ಹೇಗಾಗುತ್ತೆ ಅಂದ್ರೆ, ತಿಂಗಳೆಲ್ಲ ಗಳಿಸಿದ ಪ್ರಾಫಿಟ್ ಅನ್ನ ಯಾವ್ದೋ ಒಂದ್ ಟ್ರೇಡ್ ನುಂಗಾಕ್ಬಿಡುತ್ತೆ. ಕೆಲವು ಸಲ ವರ್ಷವೆಲ್ಲ ಗಳಿಸಿದ ಲಾಭವನ್ನ ಯಾವ್ದೋ ಒಂದ್ ಟ್ರೇಡ್ ಅಲ್ಲಿ ಕಳ್ಕೊಂಡ್ಬಿಟ್ಟಿರ್ತಾರೆ ರೀ ಟ್ರೇಡರ್ಸ್. ಈ ರೀತಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಬೇಕಾದ್ರೆ ನೀವು 5 ವರ್ಷ, 10 ವರ್ಷ ಟ್ರೇಡ್ ಮಾಡಿರೋ ಅಂತವ್ರನ್ನ ಕೇಳಿ, ಅವ್ರು ಇದೇ ಸ್ಟೋರೀಸ್ ಅನ್ನ ಹೇಳ್ತಾರೆ. ಒಂದಲ್ಲ ಒಂದು ಸಲ ಈ ರೀತಿ ಅನುಭವ ಆಗಿರುತ್ತೆ ಅವ್ರಿಗೆ. ಬಟ್ ಅವರು ಸ್ಟ್ರಾಂಗ್ ಆಗಿ ಮಾರ್ಕೆಟ್ ಅಗೇನೆಸ್ಟ್ ನಿಂತಿರ್ತಾರೆ, ಸ್ಟ್ಯಾಂಡ್ ಆಗಿರ್ತಾರೆ.
ಬಟ್ ನಿಮ್ಮಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿ ನಿಲ್ಲೋಕೆ ಶಕ್ತಿ ಇದೆಯಾ? ಅವ್ರ ಹತ್ರ ಶಕ್ತಿ ಇದ್ದದಕ್ಕೆ ನಿಂತಿರ್ತಾರೆ. ನಿಮ್ಮ ಹತ್ರ ಆ ಶಕ್ತಿ ಇದೆಯಾ? ಅಷ್ಟು ಕ್ಯಾಪಿಟಲ್ ಇದೆಯಾ? ಅದು ಇಂಪಾರ್ಟೆಂಟ್ ಆಗುತ್ತೆ. ಇರುವಂತ ಕ್ಯಾಪಿಟಲ್ ಅನ್ನ ನಾವು ಉಳಿಸ್ಕೊಂಡು ಗಳಿಸೋದಿದೆಯಲ್ಲ, ಅದು ಇನ್ವೆಸ್ಟ್ಮೆಂಟ್. ಕಳ್ಕೊಂಡ್ರೆ ಖಂಡಿತ ಆ ಕ್ಯಾಪಿಟಲ್ ಅನ್ನ ಗಳಿಸಕ್ಕೆ ತುಂಬಾ ಕಷ್ಟ. ಎಸ್ಪೆಷಲಿ ಟ್ರೇಡಿಂಗ್ ಅಲ್ಲಂತೂ ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಹಾಗಾಗಿ ನಾನು ಮೊನ್ನೆ ತಾನೇ ರಾಕೇಶ್ ಜುಂಜುನ್ವಾಲಾ ಅವರ ಒಂದು ಮಾತನ್ನ ರಿಪೀಟ್ ಮಾಡಿದ್ದೆ. ಅವ್ರು ಹೇಳ್ತಾರೆ, ನಾನು ಯಾವ್ದಾದ್ರು ಒಂದು ಕಂಪನಿಯಲ್ಲಿ ಲಾಭ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನ್ನ ಕ್ಯಾಪಿಟಲ್ ಸೇಫ್ ಮಾಡ್ಕೊಳ್ಳಕ್ಕೆ ನಾನು ದಾರಿ ನೋಡ್ತೀನಿ. ಹಾಗಾಗಿ ಇಮ್ಮಿಡಿಯೇಟ್ಲಿ ಯಾವ್ದಾದ್ರು ನ್ಯೂಸ್ ನೋಡಿ ಆಗ್ಲಿ, ಏನೋ ಚೇಂಜಸ್ ಆಗ್ತಿದೆ ಆ ಕಂಪನಿಯಲ್ಲಿ ಅನ್ನೋ ಅಂತದನ್ನ ನೋಡಿ ಆಗ್ಲಿ ಡಿಸಿಷನ್ ತಗೊಳ್ಳೋದಿಲ್ಲ. ಆ ಕಂಪನಿ ಬಗ್ಗೆ ಡೀಟೇಲ್ಡ್ ಅನಾಲಿಸಿಸ್ ಮಾಡಿದ್ಮೇಲೆ ನಾನು ಡಿಸಿಷನ್ ತಗೊಳ್ತೀನಿ ಅಂತ. ಯಾಕೆಂತಂದ್ರೆ ಖಂಡಿತ ನಾವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋವಷ್ಟರಲ್ಲಿ ಆ ಸ್ಟಾಕ್ 20%, 30%, 40%, ಬೇಕಿದ್ರೆ 50% ಕೂಡ ಮೂವ್ ಆಗಿರ್ಬೋದು ಅಥವಾ ಡಬಲ್ ಕೂಡ ಆಗಿರ್ಬೋದು. ಬಟ್ ನಮ್ಗೆ ಅಷ್ಟು ಲಾಭ ಮಿಸ್ ಆಗ್ಬೋದು, ಆದ್ರೆ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ ನಂತರ ಎಂಟ್ರಿ ಆದ್ರೂ ಕೂಡ. ಸೊ ಅದ್ರ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಬಟ್ ಇಲ್ಲಿ ಯಾವುದೇ ಸೇಫ್ಟಿ ಇರೋದಿಲ್ಲ, ಖಂಡಿತ ಕಷ್ಟ ಈ ಸೆಗ್ಮೆಂಟ್ ಅಂತೂ, ಎಸ್ಪೆಷಲಿ ಹೊಸಬರಿಗೆ. ಈಗಾಗಲೇ ಎಕ್ಸ್ಪೀರಿಯನ್ಸ್ಡ್ ಟ್ರೇಡರ್ಸ್ ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಹೇಗ್ ಮಾಡಬೇಕು ಅಂತ. ಬಟ್ ನಾನು ಅವಾಗಲೇ ಹೇಳ್ದಂಗೆ ಇಲ್ಲಿ ಸಕ್ಸಸ್ ರೇಟ್ ಜಸ್ಟ್ 2%. ನಾನು ರಿಪೀಟ್ ಮಾಡ್ತೀನಿ, ಜಸ್ಟ್ 2%. So 98% failure. So 100ಕ್ಕೆ 98 ಜನ ಫೇಲ್ ಅಥವಾ ಲಾಸ್ ಮಾಡ್ಕೊಳ್ತಿದ್ದಾರೆ, ಇಬ್ರು ಪ್ರಾಫಿಟ್ ಮಾಡ್ತಾ ಇದ್ದಾರೆ. ಸೊ ಆ ಇಬ್ಬರಲ್ಲಿ ನೀವು ಆಗ್ಬೇಕು ಅಂತಂದ್ರೆ ತುಂಬಾನೇ ಸ್ಟ್ರಗಲ್ ಮಾಡ್ಬೇಕಾಗುತ್ತೆ. ಅಬ್ವಿಯಸ್ಲಿ ಬಿಗಿನರ್ಸ್ ಕಳ್ಕೊಂಡೇ ಕಳ್ಕೊಳ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹಾಗೆ ನಾವು ಈ F&O segment ಅಲ್ಲಿ ಎಷ್ಟು ಟ್ರಾನ್ಸಾಕ್ಷನ್ ಆಗ್ತಿದೆ ಅನ್ನುವಂತ ಡೇಟಾ ನೋಡಿದ್ರೆ ಖಂಡಿತ ಶಾಕಿಂಗ್, ಅಷ್ಟು ದೊಡ್ಡ ಮಟ್ಟದ ನಂಬರ್ಸ್ ಇದೆ, ಅದರಲ್ಲೂ ಎಸ್ಪೆಷಲಿ ಇಂಡಿಯಾದಿಂದ. ಸೊ ಅದನ್ನ ನಾವು ಇಲ್ಲಿ ನೋಡಬಹುದು. The F&O segment's popularity is evident from its massive growth, with monthly turnover on the F&O segment reaching 8,740 lakh crore. ಅಂದ್ರೆ 8,740 ಲಕ್ಷ ಕೋಟಿಯನ್ನು ತಲುಪಿದೆ ಮಾರ್ಚ್ 2024ರಲ್ಲಿ. ಹಾಗೆ 2019ರ ಮಾರ್ಚ್ ಡೇಟಾ ನೋಡಬಹುದು, ಜಸ್ಟ್ 217 ಲಕ್ಷ ಕೋಟಿ. ಸೊ 217 ಲಕ್ಷ ಕೋಟಿಯಿಂದ 8,740 ಲಕ್ಷ ಕೋಟಿಗೆ ತಲುಪಿದೆ. ಸೊ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಈ ಸೆಗ್ಮೆಂಟ್ ನೋಡಬಹುದು. ಜೊತೆಗೆ ಆವರೇಜ್ ಡೈಲಿ ಟರ್ನ್ ಓವರ್ ನೋಡಬಹುದು. In the equity cash segment 1 lakh crore, while F&O segment saw an average daily turnover of 330 lakh crore. ನೋಡಬಹುದು, ಶಾಕ್ ಆಗುತ್ತೆ ನಂಬರ್ಸ್ ಅನ್ನ ನೋಡಿದ್ರೆ. ಒಂದು ದಿನಕ್ಕೆ ಅವರೇಜ್ 330 ಲಕ್ಷ ಕೋಟಿ F&O ದಲ್ಲಿ, ಕ್ಯಾಶ್ ಸೆಗ್ಮೆಂಟ್ ಅಲ್ಲಿ 1 ಲಕ್ಷ ಕೋಟಿ. ತುಂಬಾ ಜನ ಅತಿ ಆಸೆ ಪಟ್ಕೊಂಡು ಬರ್ತಾ ಇದ್ರೆ. ಟೋಟಲ್ ನೋಡಬಹುದು, 108 ಬಿಲಿಯನ್ ಆಪ್ಷನ್ ಕಾಂಟ್ರಾಕ್ಟ್ಸ್ ಟ್ರೇಡ್ ಆಗಿದೆ ವರ್ಲ್ಡ್ ವೈಡ್ ಇನ್ 2023. ಅದರಲ್ಲಿ 78% ನಮ್ಮ ಇಂಡಿಯನ್ ಎಕ್ಸ್ಚೇಂಜಸ್ ಇಂದ ಇದೆ. ಅಂದ್ರೆ ನಮ್ಮ ಇಂಡಿಯನ್ಸ್ 78% ಇದೆ ಇಂಡಿಯನ್ ಮಾರ್ಕೆಟ್ ಅಲ್ಲಿ. ಇನ್ನು ಉಳಿದ 22% ಹಾಗೆ ನೋಡಬಹುದು, ಏಪ್ರಿಲ್ ಅಲ್ಲಿ ಟ್ರೇಡಿಂಗ್ ಆಗಿರೋದ್ರಲ್ಲಿ 78% ಟ್ರೇಡ್ಸ್ ಏನಿದೆ ಸೊ ಅದೆಲ್ಲನೂ ಕೂಡ ಬಿಲೋ 1 ಮಿಲಿಯನ್, ಅಂದ್ರೆ 10 ಲಕ್ಷದ ಒಳಗೆ ಇರುವಂತ ಕ್ಯಾಪಿಟಲ್. ಅಂದ್ರೆ ಎಲ್ಲ ಕೂಡ ಸಣ್ಣ ಸಣ್ಣ ಇನ್ವೆಸ್ಟರ್ಸ್ ಇದ್ದಾರೆ. 78% ಬಿಲೋ 1 ಮಿಲಿಯನ್ ಅಂತಂದ್ರೆ, ಸೊ ನೀವು ಯೋಚನೆ ಮಾಡಿ, ಎಲ್ಲ ಕೂಡ ಸಣ್ಣ ಇನ್ವೆಸ್ಟರ್ಸ್, ನಮ್ಮ ನಿಮ್ಮಂತ ಇನ್ವೆಸ್ಟರ್ಸ್, ಯಾರು ದೊಡ್ಡವರಿಲ್ಲ. ಸೊ ದೊಡ್ಡವ್ರಿಗೆ ಇದು ಲೆಕ್ಕನೂ ಅಲ್ಲ, ಯಾಕೆಂದ್ರೆ ಅವ್ರು ಲಾಸ್ ಮಾಡ್ಕೊಂಡ್ರು ಕೂಡ ಇನ್ನೊಂದ್ ಕಡೆ ಸಂಪಾದನೆ ಮಾಡ್ತಾರೆ. ಬಟ್ ರಿಟೇಲ್ ಇನ್ವೆಸ್ಟರ್ಸ್ ತುಂಬಾ ಲಾಸ್ ಮಾಡ್ಕೊಂಡು ಎಷ್ಟೋ ಜನ, ನಾನು ಅವಾಗ್ಲೇ ಹೇಳಿದ್ನಲ್ಲ, ಸೂಸೈಡ್ ಕೇಸ್ಗಳನ್ನು ಕೂಡ ನಾನು ನೋಡಿದ್ದೀನಿ. ಜೊತೆಗೆ ನಮ್ಮ ವಿಡಿಯೋಗಳಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತ ಈ ಸೆಗ್ಮೆಂಟ್ ಅನ್ನ ಅವಾಯ್ಡ್ ಮಾಡಿ ಅಂತಾನೆ ಹೇಳಿದ್ದೀನಿ. ಸೊ ಇವೆಲ್ಲನೂ ಕೂಡ ಅಷ್ಟು ಒಳ್ಳೆ ಸೆಗ್ಮೆಂಟ್ ಗಳಲ್ಲ ರಿಟೇಲ್ ಇನ್ವೆಸ್ಟರ್ಗೆ. ಬಟ್ ನಾನು ಅವಾಗ್ಲೇ ಹೇಳಿದಾಗ, ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಿಮ್ಮ ಸಕ್ಸಸ್ ರೇಟ್ 90%. ನೀವು ಸ್ವಲ್ಪ ಪೇಷನ್ಸ್ ಇಂದ ಇದ್ದು ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಲಾಂಗ್ ಟರ್ಮ್ಗೆ ಕೂತ್ರೆ ನಿಮ್ಮ ಸಕ್ಸಸ್ ರೇಟ್ 100%. ಖಂಡಿತ ಇಲ್ಲಿ ರಾತ್ರೋರಾತ್ರಿ ಶ್ರೀಮಂತರಾಗ್ಲಿಕ್ಕೆ ಆಗೋದಿಲ್ಲ, ಬಟ್ ಫಾರ್ ಶ್ಯೂರ್ ಶ್ರೀಮಂತರಾಗ್ಬೋದು. ಇಷ್ಟೇ ಡಿಫರೆನ್ಸ್. ಜೊತೆಗೆ ನೆಮ್ಮದಿ ಕೂಡ ಇರುತ್ತೆ ಜೀವನದಲ್ಲಿ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು. ತುಂಬಾ ಜನ ಹೇಳ್ಬೋದು, ನನ್ನ ಹತ್ರ ಇಲ್ಲಪ್ಪ, ನನಗೆ ಬರೀ 20,000 ಸಂಬಳ ಬರುತ್ತೆ ಅಂತ. ಸೊ 20,000 ಬಂದ್ರೆ ಏನಂತೆ, ಒಂದ್ 5,000 ಇನ್ವೆಸ್ಟ್ಮೆಂಟ್ ಮಾಡಿ. ಸ್ಟಾಕ್ ಅಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತ ಇಲ್ಲ, ಇಂಡೆಕ್ಸ್ ಫಂಡ್ ಅಲ್ಲೇ ಇನ್ವೆಸ್ಟ್ ಮಾಡಿ, ಖಂಡಿತ ಒಳ್ಳೆ ರಿಟರ್ನ್ಸ್ ಬರುತ್ತೆ. 5,000 ಆಗ್ಲಿಲ್ಲ, 2,000 ಇನ್ವೆಸ್ಟ್ ಮಾಡಿ. Something is better than nothing, ಇದನ್ನ ಅರ್ಥ ಮಾಡ್ಕೊಳ್ಳಿ. ಏನು ಇನ್ವೆಸ್ಟ್ ಮಾಡದೇ ಇರೋದಕ್ಕಿಂತ 2,000 ಇನ್ವೆಸ್ಟ್ ಮಾಡೋದು ಬೆಸ್ಟ್, ಬೆಟರ್ ಲೈಫ್ ಲೀಡ್ ಮಾಡಬಹುದು ಸ್ವಲ್ಪ ವರ್ಷಗಳ ನಂತರ. ಸೊ ಹಾಗಾಗಿ ಇದನ್ನ ನೆನ್ಪಿಟ್ಕೊಳ್ಳಿ. ತುಂಬಾ ಜನ ಹೇಳೋದೇ ಇಷ್ಟು, ಸೊ ನನಗೆ ಕಡಿಮೆ ಇನ್ಕಮ್ ಇದೆ, ನಾನು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಏನ್ ಮಾಡೋದು, ಅದಕ್ಕಾಗಿ ನಾನು ಆಪ್ಷನ್ ಟ್ರೇಡಿಂಗ್ ಇಳಿತೀನಿ, ಬೇಗ ಶ್ರೀಮಂತ ಆಗ್ಬೋದು. ನೀವು ಬೇಗ ಶ್ರೀಮಂತ ಆಗಲ್ಲ, ಬೇಗ ಬರ್ಬಾದ್ ಆಗ್ತೀರಿ. ನಿಮ್ಗೆ ಯಾವ್ದು ನಿಧಾನವಾಗಿ ಸಿಗುತ್ತೋ ಅದಕ್ಕೆ ಬೆಲೆ ಜಾಸ್ತಿ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ ಇದನ್ನ. ಸೊ ನಾನು ಅವಾಗ್ಲೇ ಹೇಳ್ದಂಗೆ something is better than nothing. ನಿಮ್ಗೆ ಎಷ್ಟು ಸಾಧ್ಯ ಅಷ್ಟನ್ನೇ ಇನ್ವೆಸ್ಟ್ ಮಾಡಿ, ಬಟ್ ಇನ್ವೆಸ್ಟ್ಮೆಂಟ್ ಕಂಟಿನ್ಯೂ ಮಾಡಿ, ಖಂಡಿತ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ, ನಿಮ್ಗೆ ಒಳ್ಳೇದು ಆಗುತ್ತೆ. ಈ ಆಪ್ಷನ್ ಟ್ರೇಡಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನನಗಂತೂ ತುಂಬಾ ರಿಕ್ವೆಸ್ಟ್ಗಳು ಬರ್ತಾ ಇರುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ, ನಾನಂತೂ ಅದನ್ನು ಕವರ್ ಮಾಡೋದಿಲ್ಲ. ಇವನ್ ನಾನು ಕೂಡ ಆಪ್ಷನ್ ಟ್ರೇಡಿಂಗ್ ಮಾಡಲ್ಲ. ನಾನು ತಿಳ್ಕೊಂಡಿರ್ಬೋದು, ಅಲ್ಪ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ, ಅದರಲ್ಲಿರುವಂತ ರಿಸ್ಕ್ ಬಗ್ಗೆನೂ ಕೂಡ ಗೊತ್ತು, ರಿವಾರ್ಡ್ ಬಗ್ಗೆನೂ ಕೂಡ ಗೊತ್ತು, ಬಟ್ ನಾನು ಮಾಡೋದಿಲ್ಲ, ನಾನು ಯಾರಿಗೂ ಹೇಳೋದು ಇಲ್ಲ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್, ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ತಾಳ್ಮೆ ಇರಲಿ, ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಇಲ್ಲ ನಾವು ಈ ಆಪ್ಷನ್ ಟ್ರೇಡಿಂಗ್ ಬಗ್ಗೆ ಕೋಚಿಂಗ್ ಕ್ಲಾಸ್ಗಳಿಗೆ ಹೋಗಿದ್ದೀವಿ, ತಿಳ್ಕೊಂಡಿದೀವಿ, ಅವರು ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಾವು ಮಾಡ್ತೀವಿ ಅಂದ್ರೆ ಖಂಡಿತ ಮಾಡ್ಬೋದು. ಬಟ್ ನೀವು ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಬೇಕಾದ್ರೆ ಮಾಡಿ. ಜೊತೆಗೆ ನಿಮ್ಮ ಹತ್ರ ಹಣ ಇದ್ರೆ ಮಾಡಿ, ಸಾಲ ಮಾಡೆಲ್ಲ ಮಾಡಕ್ ಹೋಗ್ಬೇಡಿ. ಸೊ ಸಾಲ ಮಾಡಿ ಮಾಡಿದ್ದೀರಿ ಅಂತಂದ್ರೆ ನೀವು ಹಾಳಾಗೋ ಕಡೆ ಮೊದಲ ಹೆಜ್ಜೆ ಇಟ್ಟಿದ್ದೀರಿ ಅಂತಾನೆ ಅರ್ಥ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಾಲ ಮಾಡಿ ಮಾಡಕ್ ಹೋಗ್ಬೇಡಿ. ನಿಮ್ಮ ಹತ್ರ ಹಣ ಇದ್ರೆ ಮಾಡಿ, ಕಳ್ಕೊಂಡ್ರ ಜಸ್ಟ್ ಸುಮ್ನಾಗಿ ಇನ್ವೆಸ್ಟ್ಮೆಂಟ್ ಕಡೆ ಗಮನ ಕೊಡಿ. ಸೊ ನಾನು ಇಷ್ಟು ಕಳ್ಕೊಂಡಿದ್ದೀನಿ, ಅದನ್ನ ಸಾಲ ಮಾಡಿ ಇನ್ನೊಬ್ರ ಹತ್ರ ತಗೊಂಡು ಅದನ್ನ ಅಟ್ಲೀಸ್ಟ್ ರಿಕವರಿ ಮಾಡ್ಬೇಕು, ರಿಕವರಿ ಮಾಡ್ಕೊಂಡು ಇದನ್ನ ಸ್ಟಾಪ್ ಮಾಡ್ಬೇಕು ಅಂತ ಹೋಗ್ತಿದ್ದೀರಿ ಅಂತಂದ್ರೆ ಡಿಸಾಸ್ಟರ್ ಗೆ ರೆಡಿಯಾಗಿ ಅಷ್ಟೇ. ತುಂಬಾ ಜನ ಜಾಸ್ತಿ ಹಣವನ್ನ ಕಳ್ಕೊಂಡಿರೋದೇ ಈ ರೀತಿ ಯೋಚನೆ ಮಾಡಿ. ಸೊ ಯಾರು ತಮ್ಮ ಹತ್ರ ಇರೋದನ್ನ ಕಳ್ಕೊಂಡು ಅಲ್ಲಿಗೆ ಸ್ಟಾಪ್ ಮಾಡೋರು ಅವ್ರು ಜಾಸ್ತಿ ಕಳ್ಕೊಂಡಿಲ್ಲ, ಒಂದಷ್ಟು ಕಳ್ಕೊಂಡು ಪಾಠ ಕಲ್ತಿದ್ದಾರೆ. ಕೆಲವೊಬ್ರು ಸಾಲ ಮಾಡಿ ಮಾಡಿ ರಿಕವರ್ ಕೂಡ ಆಗಿರ್ಬೋದು, ಬಟ್ ಅದು ಬೆರಳೆಣಿಕೆಯಷ್ಟು. ಹಾಗಾಗಿ ಅಂತ ತಪ್ಪನ್ನ ಮಾಡಬೇಡಿ. ಇದು ನನ್ನ ಕಡೆಯಿಂದ ಪರ್ಸನಲ್ ಅಡ್ವೈಸ್ ಅಂದ್ಕೊಳ್ಳಿ ಬೇಕಿದ್ರೆ.
ಸಾಧ್ಯವಾದಷ್ಟು ಸಾಲ ಮಾಡಿ ಮಾಡಕ್ ಹೋಗ್ಬೇಡಿ, ಅದನ್ನ ಸ್ಟಾಪ್ ಮಾಡಿ. ಸರಿ ಗೆಳೆಯರೆ, ನಾನಂತೂ ಯಾವಾಗಿಂದನೂ ಹೇಳ್ತಾ ಇರೋದು ಇದು ಒಂದೇ ಮಾತು, ಆಪ್ಷನ್ಸ್ ಇಳಿಬೇಡಿ ಅಂತ. ಈಗಲೂ ಕೂಡ ಅದನ್ನೇ ಹೇಳೋದು. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಖಂಡಿತ ನಿಮ್ಗೆ ಲಾಭ ಇರುತ್ತೆ, ಒಳ್ಳೆ ಲಾಭ ಗಳಿಸ್ಬೋದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ, ಲಾಂಗ್ ಟರ್ಮ್ ಅಲ್ಲಿ. ಸರಿ ಗೆಳೆಯರೆ, ಗೊತ್ತಿಲ್ಲ ಈ ಬೋರಿಂಗ್ ಲೆಕ್ಚರ್ ಎಷ್ಟು ಜನರಿಗೆ ಇಷ್ಟ ಆಯ್ತು ಅಂತ. ಕೊನೆವರೆಗೂ ನೀವೇನಾದ್ರು ನೋಡಿದ್ದೀರಿ ಅಂತ ಅಂದ್ರೆ ಎಸ್ ಅಂತ ಒಂದು ಕಮೆಂಟ್ ಕೊಡಿ. ನಿಮ್ಮ ಕಮೆಂಟ್ ನೋಡಿದ್ರೆ ನನಗೆ ಫೀಡ್ಬ್ಯಾಕ್ ಸಿಗುತ್ತೆ. ತುಂಬಾ ಜನ ಖಂಡಿತ ಕಮೆಂಟ್ ಮಾಡ್ತಾ ಇದ್ದೀರಿ, ಎಲ್ಲಾನು ನೋಡ್ತಾ ಇದ್ದೀರಿ, ಪೂರ್ತಿ ವಿಚಾರನ ತಿಳ್ಕೊಳ್ತಾ ಇದ್ದೀರಿ. ಅದಕ್ಕಾಗಿ ನಾನು ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತೀನಿ. ನಿಮಗೆ ಒಂದು ದೊಡ್ಡ thank you ಕೂಡ ಹೇಳ್ತೀನಿ, ಯಾಕಂದ್ರೆ ತಾಳ್ಮೆಯಿಂದ ನೋಡೋದಕ್ಕಾಗಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.